ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಸಾಬೂದಾನಿ ಉಪ್ಪಿಟ್ಟು ಮಾಡುವುದು ಹೇಗೆಂದು ನೋಡೋಣ. ಉಪವಾಸ ಇದ್ದಾಗ ಕೂಡ ತಿನ್ನಲು ಬರುವಂತಹ ಈ ಸಾಬೂದಾನಿ ಉಪ್ಪಿಟ್ಟನ್ನು ಹೇಗೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1.5 ಗ್ಲಾಸಷ್ಟು ಸಾಬೂದಾನಿಯನ್ನು ನೆನೆ ಹಾಕಿದ್ದೆ. ನಾನು ಓವರ್ ನೈಟ್ ನೆನೆ ಹಾಕಿದ್ದೆ, ಮಾರ್ನಿಂಗ್ ಮಾಡೋದಿದೆ ಅಂಥೇಳಿ. ಇಲ್ಲ ಮಾಡಬೇಕು ಬೇಗ ಅಂತಂದರೆ ಒಂದು 4 ತಾಸಾದರೂ ಮಿನಿಮಮ್ ನೆನೆ ಹಾಕಿದರೆ ನೀಟಾಗಿ ನೆನೆಯುತ್ತೆ. ಇಲ್ಲ ಅಂತಂದರೆ ಸಣ್ಣ ಸಾಬೂದಾನಿ ಬರುತ್ತೆ, ಆ ಸಾಬೂದಾನಿನ ಈಗೆಲ್ಲ ನೆನೆ ಇಡಬೇಕು ಅಂತ ಏನಿಲ್ಲ, ಒಂದು 10 ನಿಮಿಷ ನೆನೆ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಸಣ್ಣದು ಬರುತ್ತೆ. ನಾನು ಓವರ್ ನೈಟನ್ನು ಇದನ್ನು ನೆನೆಸಿ ನೋಡ್ತಾ ಇದ್ದೀರಾ. 2 ಸರ್ತಿ ನಾನು ಇದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರು ಮುಳುಗುವಷ್ಟು ಮಾತ್ರನೇ ಸ್ವಲ್ಪ ಹಾಕಿ ನಾನು ಇಟ್ಕೊಂಡಿದ್ದೆ. ನೋಡಿರಿ, ನಾನು ಬೆಳಗ್ಗೆ ಈಗ ತೆಗಿತಾ ಇದ್ದೀನಿ. ಈ ಥರ ಉದುರು ಉದುರಾಗಿ ಬರಬೇಕಿದು. ಅಕಸ್ಮಾತಾಗಿ ಭಾಳನೇ ಉದುರಾಗೈತಿ ಅಂದರೆ ಸ್ವಲ್ಪ ನೀರನ್ನು ಸ್ವಲ್ಪ ಚಿಮಕೆ ಹೊಡೆಯೋಕೆ ಅಡ್ಡಿ ಇಲ್ಲ, ಆದರೆ ಉದುರೇ ಇರಬೇಕದು. ಮೆತ್ತಗಾದರೆ ಉಪ್ಪಿಟ್ಟು ಅಷ್ಟೊಂದು ಸರಿ ಬರೋದಿಲ್ಲ, ಉದುರು ಉದುರಾಗಿ ಬರೋದಿಲ್ಲ. ಶುಂಠಿ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಉಪವಾಸ ಇದ್ದಾಗ 2 ಹಸಿಮೆಣಸಿನ್ಕಾಯಿ ಅಂತೂ ಹಾಕೋಬೋದು. ನಾನಿಲ್ಲೊಂದು 5 ಹಸಿಮೆಣಸಿನ್ಕಾಯಿನ ಹಾಕಿ ಶುಂಠಿಯನ್ನು ಹಾಕಿದ್ದೀನಿ. ಶೇಂಗಾನ ನಾನಿಲ್ಲಿ 1 ಬಟ್ಲಷ್ಟು ಶೇಂಗಾವನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ 1/4 kg sabudani ಉಪ್ಪಿಟ್ಟನ್ನು ಮಾಡ್ತಾಯಿದ್ದೇನೆ. 1/4 kg, 1/4 kgಗೆ ಅದ್ರ 1/4 kg ಅರ್ಧದಷ್ಟಾದರೂ ಶೇಂಗಾನ ಹಾಕಲೇಬೇಕು, ಆವಾಗ ಉಪ್ಪಿಟ್ಟು ಟೇಸ್ಟ್ ಆಗುತ್ತೆ. ಶೇಂಗಾನ ನಾನು ಹುರಿತಾ ಇದ್ದೀನಿ. ನೋಡಿದ್ರಿ, ಇದರ ಸಿಪ್ಪೆಯನ್ನು ತೆಗೆದು ನೀಟಾಗಿ ಇದನ್ನು ಈಗ ನಾವು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಒಂದೊಂದು ಬೀಜ ಇದ್ರೂ ನಡೆಯುತ್ತೆ, ಒಂದು ಸ್ವಲ್ಪ ಪ್ರಮಾಣದ ಪುಡಿ ಆಗಬೇಕು. ಬಾಯಿಗೆ ಶೇಂಗಾ ಸಿಗ್ತಾಯಿದ್ರೆ ತಿನ್ನೋಕೆ ರುಚಿ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ನಾನೀಗ ಒಂದು ಕಡಾಯಿಗೆ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಉಪವಾಸ ಇದ್ದಾಗ ನಾನು ಇದೇನೂ ತಿನ್ನೋದಿಲ್ಲ ಅಂದರೆ ಸಾಸಿವೆ ಜೀರಿಗೆ ಕೂಡ ಹಾಕೋದು ಅವಶ್ಯಕತೆ ಇಲ್ಲ. ಪೊಟ್ಯಾಟೊ ಕೂಡ, ಬಟಾಟೆ ಕೂಡ, ಆಲೂಗಡ್ಡೆನೂ ಹಾಕೋದು ಅವಶ್ಯಕತೆ ಇಲ್ಲ. ಅದು ಬೇಡ ಅಂತಂದರೆ ಡೈರೆಕ್ಟಾಗಿ ಈರುಳ್ಳಿ, ಇದೇನು ಈರುಳ್ಳಿ ಅಂತೂ ಹಾಕೋದೇ ಇಲ್ಲ. ಕರಿಬೇವನ್ನು ಹಾಕಿಬಿಟ್ಟು ಶೇಂಗಾ ಪುಡಿ ಮತ್ತು ಪೇಸ್ಟ್ ಮಾಡಿಟ್ಕೊಂಡೇವಲ್ಲ, ಆ ಪೇಸ್ಟನ್ನು ಹಾಕಿದ್ರೆ ಓಕೆ. ನಾನಿಲ್ಲಿ ಸಾಸಿವೆ, ಜೀರಿಗೆ, ಪೊಟ್ಯಾಟೊ ಒಂದನ್ನು ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಪೂರ್ತಿ ಎಣ್ಣೆಲೇ ಪೊಟ್ಯಾಟೊ ಬೇಯಬೇಕು. ನೋಡ್ತಾ ಇದ್ದೀರಾ, ಇವಾಗ ಬೆಂದಿದೆ ಅದು. ಅದು ಬೆಂದ ನಂತರ ನಾವೀಗ ಸಾಬೂದಾನಿಯನ್ನು ಹಾಕ್ಕೋಬೇಕು. ನೀಟಾಗಿ ಕೆಳಗ ಮೇಲೆ ಅದನ್ನು ನೀಟಾಗಿ ಆ ಸಾಬೂದಾನಿ, ಆ ಮಸಾಲೆ ಎಲ್ಲ, ಖಾರ ಎಲ್ಲ ಸಾಬೂದಾನಿಗೆ ಹತ್ತೋ ತನಕ ನಾವೇನು ಮಾಡಬೇಕಾಗತ್ತೆ, ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಇಲ್ಲಿ ಪೊಟ್ಯಾಟೊ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಪುಡಿ ಮಾಡಿಟ್ಕೊಂಡಂತಹ ಶೇಂಗಾ ಪುಡಿ. ಇಲ್ಲಿ ಸಾಲ್ಟ್ ಕೂಡ ಕೆಲವರು ಈ ಸಾಲ್ಟ್ ತಿನ್ನೋಕೆ ಇಷ್ಟಪಡಲ್ಲ ಉಪವಾಸ ಇದ್ದಾಗ. ಸೈಂಧವ ಲವಣನ ಹಾಕಬೇಕು ಅಂತ ಹೇಳ್ತಾರಲ್ಲ, ಆ ಸೈಂಧವ ಲವಣ ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೋಬೋದು. ಹಾಕಿ ಅಡುಗೆನ ಮಾಡಿ ಇಡಬಾರ್ದು, ಹಾಗೆ ಮಾಡುವಾಗ ಸೈಂಧವ ಲವಣನ ಉಪಯೋಗ ಮಾಡ್ಕೋಬೇಕು. ನಾನೀಗ ಲೆಮನ್ನನ್ನು ಸ್ವಲ್ಪ ಹಾಕಬೇಕಾಗತ್ತೆ. ಲೆಮನ್ ಹಾಕಿದರೆ ಸಾಬೂದಾನಿ ಉಪ್ಪಿಟ್ಟು ಬಹಳ ಟೇಸ್ಟ್ ಆಗುತ್ತೆ. ನಾನಿಲ್ಲಿ ಲೆಮನ್ ಒಂದು ಹಿಂಡ್ಕೊಂಡೀನಿ, ಒಂದು ಇಡೀ ಲಿಂಬೆಹಣ್ಣನ್ನು. ಆಮೇಲೆ ಕೊತ್ತಂಬರಿ ಸೊಪ್ಪು ನೋಡ್ತಾ ಇದ್ದೀರಾ, ನೀಟಾಗಿ ಬಹಳ ಬೇಯಲು ಬಹಳ ಏನು ಟೈಮ್ ಬೇಕಾಗಿಲ್ಲ. ನಾನು ಒಂದು ಸ್ಪೂನಷ್ಟು ಶುಗರನ್ನು ಹಾಕ್ಕೊಳ್ತಾ ಇದ್ದೀನಿ, ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಿ, ಇವಾಗ ಸಣ್ಣ ಉರಿಯಲ್ಲೇ ಇಟ್ಕೋಬೇಕು, ದೊಡ್ಡ ಉರಿಯಲ್ಲಿ ಇಟ್ಕೋಬೇಡ್ರಿ, ಬೇಗ ಹೊತ್ತದಂಗೆ ಆಗ್ಬಿಡುತ್ತೆ ಕೆಳಗಡೆ. ಅದಕ್ಕೇನು ಮಾಡಬೇಕು, ಸಣ್ಣ ಉರಿಲೇ ಇಟ್ಕೋಬೇಕು. ನೋಡ್ತಾ ಇದ್ದೀರಾ ಹೇಗೆ ಸಾಬೂದಾನಿ ಉಪ್ಪಿಟ್ಟು ರೆಡಿ ಆಗಿದೆ ಅಂತ ಹೇಳಿ. 2 ನಿಮಿಷ ಬೇಕಾದರೂ ಮುಚ್ಚಿನೂ ಇಟ್ಕೋಬೋದು, ಬೇಡ ಅಂತಂದರೆ ನಾವು ಏನು ಹಾಗೆ ಮಾಡ್ಕೊಂಡಲ್ಲ ಅದೇ ರೀತಿ ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.